ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನ ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನೇ ನಾವು ಹೋಗೇನಿ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ.
ಇಲ್ರಿ, ನನ್ ತಮ್ಗ ಆಕ್ಸಿಡೆಂಟ್ ಅಂತ ಒಟ್ಟಾಗಿಲ್ರಿ. ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ತಲೆಲ್ಲ ಕೋತಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ?
ರಾಯಬಾಗ್ ತಾಲೂಕಿನ ಬೂದಿಹಾಳ್ ಗ್ರಾಮದ ಯುವ ಜಾನಪದ ಗಾಯಕನಾದ ಮಾರುತಿ ಅಡವೆಪ್ಪ ಲಟ್ಟಿಯನ್ನು ರಾಡ್ ಹಾಗೂ ಖಡ್ಗದಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರು 7 ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವಿನಕಟ್ಟಿ ಗ್ರಾಮಕ್ಕೆ ಹೋಗಿದ್ದ ತಿರುಗಿ ಮನೆಗೆ ಮರಳುವಾಗ ರಾತ್ರಿ ಸುಮಾರು 9 ಗಂಟೆಗೆ ನಡು ರಸ್ತೆಯಲ್ಲಿ 6 ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಘಂಟಿ ಎಂಬ ವ್ಯಕ್ತಿಯನ್ನು ಕೂಡ ಖಡ್ಗದಿಂದ ಇರಿದು ತಲೆಗೆ ರಾಡ್ನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗ್ನಲ್ಲಿ 50,000 ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ 45,000 ಹಣ ಕೂಡ ಮರಳಿ ಕೊಟ್ಟಿದ್ದ. ಕೇವಲ 5,000 ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದ್ವೇಷದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ.
ನಾವು ಬರಾಯ್ತೀರಿ ಅಲ್ಲಿ ಮೂರು ಮಂದಿ ಕೂಡಿ ಕೂತಿದ್ರು ನಾವು.
ಜೋರ್ಲೆ ಮಾತಾಡ. ಹಾಂ.
ಅಂತ ಗಾಡಿ ಫಾಲೋ ಮಾಡಕೈತಿ, ಕಾರ್ ಗಾಡಿ ಅಂತ.
ಹಾಂ. ಹಾಂ.
ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ.
ಹಾಂ.
ಅಂತ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ. ನಾವು ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ, ಗಾಡಿ ಸಾಲೆ ಮನ್ಯಾಗ ಹಚ್ಚಾರ.
ಹಾಂ. ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಂದ್ರೆ ರೀ ಬೂದಿಹಾಳ ಕ್ರಾಸ್ ಮಟ್ಟ.
ನೀವು ಆ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ, ಮನೆಗೆ ಹೊಂಟಿದ್ರಿ ನಾವು.
ಹಾಂ. ಹಾಂ.
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನ್ಯಾನವ್ರು.
ಹ್ಞೂ. ಹ್ಞೂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ರೀ ಅವ್ರು ಹಾಕಕ್ಕೆ ಚಾಲೂ ಮಾಡ್ರಿ.
ಹಾಂ, ಯಾರು ಅವ್ರ?
ಅವು ವಸಂತ ಅಕ್ವಾಟೆ ರೀ,
ಹತ್ತಿರ ಮಾರಕಾಸ್ತ್ರ ಅಂದ್ರೆ ಹೊಡೆದ್ರೆ.
ಹಾಂ.
ಮತ್ತು ಮಲ್ಲಪ್ಪ ಅಕ್ವಾಟೆ, ರಾಮ ಅಕ್ವಾಟೆ ರೀ, ಮತ್ತು ಅಜಿತ್ ಅಕ್ವಾಟೆ ರೀ,
ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ, ಸಿದ್ದರಾಮ ಹೋಗೈತ್ರಿ.
ಹಾಂ ರೀ. ಹಾಂ. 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 ಹಾಂ, ಯಾವ ಗಾಡ್ಯಾಗ ಬಂದಿರಿ ಅವರು?
ಇವ್ರು ಅದು ಬೊಲೋರ್ದಾಗ ಬಂದ್ರಿ.
ಬೊಲೋರದಾಗ. ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು?
ಒಬ್ಬನ ಕೈಯಾಗ ರೋಡ್ ಐತ್ರಿ.
ಮತ್ತು ಉಳಿದ್ರಿ?
ಒಬ್ಬನ ಕೈಯಾಗ ತಲವಾರ ಐತ್ರಿ.
ಹಾಂ.
ಅಂತ ಉಳ್ದವ್ರ ಕೈಯಾಗೆಲ್ಲ ಬಡಿತಿದ್ರಿ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕ್ರಿ.
ಹಾಂ ರೀ.
ಸುಮ್ ಜರ ಇದಾಗಿತ್ರಿ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದ್ನ ಏನು ಮಾಡಿದ್ರಿ, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ.
ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ಕಲ್ಲೇ ಹೊಡೆದು ಬಿಟ್ರಿ.
ಹಾಂ, ನೀವು ಹೆಂಗೆ ಉಳಿದ್ರಿ ಹತ್ರ?
ನಾ ಗಾಡಿ ಮುಂದದಲ್ಲ ಹೊಳಸೋಕಂದ್ರೆ ಗಾಡಿನ.
ನಿಮಗೆ ಯಾಕೆ ಏನು ಮಾಡಲಿಲ್ಲ ಅವ್ರ?
ನಾ ಗಾಡಿ ಹೊಳಿಸಿನಿ ರೀ, ಇನ್ನೂ ಒಂದು 100 ಫುಟ್ ದೂರ ಐತ್ರಿ.
ನಿಮ್ಮದು ಗಾಡಿ ಬೇರೆ ಇತ್ತು?
ಬೈಕ್ ಬೇರೆ ಐತ್ರಿ.
ನೀವು ಅವ್ರು ನೋಡಿ ಕಿಶನ್ ಬಡಿದ್ ನೋಡಿ. ನಿಮ್ಮ ಹೆಸರು?
ಮಾಂತೇಶ್ ಗಂಟೆ.
ಎಷ್ಟೊತ್ತಿನಾಗ ಆಗಿತ್ತು ಇದು?
ಇದು 9 ರೀ.
9.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಅಯ್ಯೋ.
ನನ್ನ ಮಗನ ರಂಸಿ ಕರ್ಕೊಂಡು ಆದ್ರು. ವಿಶ್ವಾಸ ಬಿಟ್ಬಿಟ್ನೆ ಅಪ್ಪ, ವಿಶ್ವಾಸ ಬಿಟ್ಬಿಟ್ಟು ನನ್ನ ಮಗನ ಮಾಡಿ.
ಏ ಸಾವಾಗ ನೀನ ಹೇಳು.
ಹಿರಿಯ ಅಜ್ಜ ಎರಡು ಮಂದಿ ಕೂಡಿ ಹಸರು ಮಾಡಿದಾರು. ನನ್ನ ಮಗನ ಪಡೆದು ಹೋಗ್ತಾರೋ ಯಪ್ಪ, ನನ್ನ ಮಗ ಏನೋ ಆಗಿತ್ತು. ನನ್ನ ಮಗನ ಕರ್ಕೊಂಡು ಆದ್ರು ಗಾಡಿ ಮೇಲೆ ಅವರು ಬಂದ ಬಾ ಅಂತ ಕರ್ಕೊಂಡು ಆದ್ರು.
ಅವ್ರ ಕರ್ಕೊಂಡು ಹೋಗಿರಿ ನಿಮ್ಮ ಮಗನ?
ಕರ್ಕೊಂಡು ಹೋಗ್ಯಾರು. ಕರ್ಕೊಂಡು ಹೋಗಿ ನನ್ನ ಮಗನ ಹಸನು ಮಾಡು ನನ್ನ ಮಗ.
ಯಾರ್ಯಾರು ಬಂದಿರ ಕರ್ಯಾಕ್ರೆ?
ಯಪ್ಪ, ಅವನ ದೋಸ್ತರ ಹಚ್ಪಾಟ್ರು.
ಅವ್ರ ಹೆಸರು ಏನು?
ಅವ್ರು ಇಲ್ಲೇ ಬಂದಿದ್ದರು.
ಯಾರ್ಯಾರು ನಿಂತಿರ್ರಿ?
ಅಯ್ಯೋ, ಅವ್ರ ಅವ್ರ ದೋಸ್ತಗಳು ನನಗೆ ಗುರುತಿಲ್ಲ ಯಪ್ಪ, ನನಗೆ ಗುರುತಿಲ್ಲ. ನನ್ನ ಮಗನ ಹೋದ್ರು.
ಈಗ ತೀರ್ಕೊಂಡವ್ರು ಏನಾಗ್ಬೇಕು?
ನಮ್ಮ ಇದನ್ರಿ, ನನ್ನ ಗಂಡನ ತಮ್ರಿ. ಅವ್ರ ಹೊತ್ತು ಮುಂದಿಗೆ 6 ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ. ಅವ್ರನ್ನೆಲ್ಲ ಅವ್ರ ದೋಸ್ತುಗಳ ಹಿಂದಿದ್ದಾವ್ ನೋಡಿದಾವ ಹೇಳಿದಾರ್ರಿ, ಒಗ್ಗಿ ಈರಪ್ಪ ಜಪ ಬಡದು ಹೋದಾರ ನಿಮ್ಮ ಮೈದ್ನಂತ ಹೇಳಿ. ಆಮೇಲೆ ಒಗ್ಗಿ ವಸಂತ ಈರಪ್ಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾವು ಈರಪ್ಪನ ಗಾಡಿ ನೋಡಕ್ ಹೋಗಿದ್ದೇವ್ರಿ. ಈರಪ್ಪನ ಗಾಡಿ ನೋಡಕ್ ಹೋದಿದಾಗ ಒಗ್ಗಿ ವಸಂತ ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನ ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನೇ ನಾವು ಹೋಗೈತಿ, ನಮ್ಮ ಇದನ್ನ ರಗತ ಹರ್ದೈತಿ.
ಕರ್ಯಾಕ ಯಾರ್ಯಾರು ಬಂದಿರ?
ಕರಿಯಾಕ ಗಂಟಿ ಮಾಡ್ತಿದ್ರಿ. ಅವ್ರೊಬ್ಬ ನೋಡಿದೇವ್ರಿ, ಉಳ್ಕದವ್ರು ಎಲ್ಲಿದ್ರು ಗೊತ್ತಿಲ್ರಿ. ಮಾಂತೇಶನ್ನ ಹೇಳಿದಾರಿ, ನಾನು ಅವ್ರ ಜೋಡಿ ಇದ್ನಿ, ಈರಪ್ಪ ಅಜ್ಜಪ್ಪ ಕಾರ್ ಗಾಡಿ ತೊಗೊಂಬಂದು ಬಡ್ದು ಹೋಗದಾರ ಅಂತ ಹೇಳಿದಾರ್ರಿ.
ಎತ್ರ ಸಲುವಾಗಿ
ಇದ್ರ ಸಲುವಾಗಿ ಏನಿಲ್ರಿ, ಅವ್ರ ದಿನ ಕೂಡಿ ಇರ್ತಿರ್ರಿ. ಅವ್ರ ಮನೆಗೆ ಇವ್ರು ಹೋಗ್ತಿರಿ, ಇವ್ರ ಮನೆಗೆ ಯಾರು ಬರ್ತಿರ್ರಿ.
ಏನ್ ಕೆಲಸ ಮಾಡ್ತಾರೆ? ಕೆಲಸ ಏನು ಮಾಡ್ತಾರೆ?
ಕೆಲಸ ಏನು ಇಲ್ರಿ, ಅವ್ರ ಜನಪದ ಹಾಡ ಹಾಡ್ತಿರ್ರಿ. ಅವ್ರಿಗೆ ಯಾನ್ ತುರ್ಸ ತುರ್ಸಿದ್ದು ಗೊತ್ತಿಲ್ರಿ. ಅವ್ರ ಮನ್ಯಾಗೂ ಏನು ಅಂದಿಲ್ಲ ಇರ್ರಿ. ಹಿಂಗ ದಿನ ಅಡ್ಡಾಡ್ತಿರು, ಮನೆಗೆ ಬರ್ತಿರ್ರಿ. ಇವ್ರು ಏನು ಹೇಳಿಲ್ಲ ನಮಗ.
ಯಾರ್ಯಾರು ಕೂಡಿ ಇರ್ತಾರ ಅವ್ರು?
ಅವರೆಲ್ಲರೂ ಕೂಡಿ ಇರ್ತಿರ್ರಿ ದಿನ.
ಹೆಸರು ಹೇಳ್ರಿ ಯಾರ್ಯಾರು?
ಗಂಟಿ ಮಾರುತಿ, ಮಾಂತೇಶಿ, ನಮ್ಮ ಇದ್ನ ಇವ್ರ ವಾಕ್ಯಗಳು ಅಜ್ಜಪ್ಪ, ಇವರು ಎಲ್ಲ ದಿನ ಕೂಡಿ ಇರಾರ್ರಿ.
ಈಗ ಇದನ್ನ ಮಾಡಿದವ್ರು ಯಾರ್ಯಾರು?
ಇದನ್ನ ಮಾಡಿದವ್ರಿ ನಮ್ಮ ಗಂಟಿ ಮಾಂತವನ್ನ ಹೇಳಿದಾರೆ. ನಾವು ನೋಡಿದೆವು, ನಮ್ಮ ಗಂಟಿ ಮಾರ್ಯಾನ ನಿಮ್ಮ ಮಾರ್ಯಾನ ಒಗ್ಗೀರಪ್ಪ ಅಜ್ಜಪ್ಪ ಬಡ್ದು ಹೋಗದಾರ ಅಂತ ಹೇಳಿದಾರೆ. ಒಗ್ಗಿ ವಸಂತ ನಿಮ್ಮ ಮಾರ್ಯ ಅಲ್ಲಿ ಬಿದ್ದಾನೋ ಸತ್ತಾನೋ ಬದುಕ್ಯಾನೋ ಗೊತ್ತಿಲ್ತ ಅವ್ರ ಅಪ್ಪ ಹೇಳಿದ್ರಿ. ಕರೆ ಇವ್ರ ಮಾಡಿದಾರ್ತ ನಮ್ಗೆ ಯಾರು ಹೇಳಿಲ್ರಿ ಅವ. ಮಾಂತೇಶನ್ನ ಬೇಕಾರ ಈರಪ್ಪ ಅಜ್ಜಪ್ಪ ಬಡ್ದು ಹೋಗದಾರ ಅಂತಾನೆ ಹೇಳಿದಾರ್ರಿ.
ಹೆಸರು ರೀ?
ನನ್ನ ಹೆಸರು ಶಿಲ್ಪ ರೀ.
ಏನಾಗ್ಬೇಕ್ರಿ ನೀವು?
ನಾನ್ ಮಾರುತಿ ಲಟ್ಟೆ ಹಾಕ್ರಿ.
ಏನಾಗಿತ್ತು ಮಾರುತಿಗ್ರಿ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡು ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗದಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ 8:30 9ಕ್ಕೆ ಆಗಿತ್ರಿ. 6ಕ್ಕೆ ಹೋಗಿರ್ರಿ ಇಲ್ಲಿದ್ರಿ.
8:30 9.
ಆದ್ರ ಅದು ಆದಿ 8 9ಕ್ಕೆ ರೀ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟೆ.
ಇದು
ಅವ್ರು ಎಷ್ಟು ಮಂದಿ ಕೂಡಿ ಮಾಡ್ಯಾರ ರೀ ಇದನ್ನು?
ಅದನ್ನ 4 ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು ರೀ?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ ಕಟ್ಟೆ ಒಬ್ಬ ಯಾವ ಇದ್ದಾರ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. 4 ಜನ ಕೂಡಿ ಅದನ್ನ ಮಾಡಿದಾರ್ರಿ. ನಮ್ ತಮ್ಮಗ ಇಲ್ರಿ, ನನ್ ತಮ್ಮಗ ಆಕ್ಸಿಡೆಂಟ್ ಅನ್ಕೊ ಒಟ್ಟಾಗಿಲ್ರಿ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ.
ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಕೋದಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ?
ಮೋತಿ ಎಲ್ಲ
ಎಲ್ಲ ಮೋತಿ ಎಲ್ಲ ಕುಲ್ಲ ಮಾಡ್ಯಾರ. ನನ್ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಬೈಕ್ ಒಂದೈತಿ, ಅದ ಯಾರ್ದ್ರಿ?
ಅದಲ್ರಿ, ನಮ್ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನನ್ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ.
ಯಾವ್ದು ಗಾಡಿ ಯಾರ್ದ್ರಿ?
ಆ ದೋಸ್ತಂದಾಗಿರ್ಬೇಕ್ರಿ. ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ನೀವೇನು ಅವ್ರಿಗೆ ತಮ್ಮ ಆಗ್ಬೇಕು?
ಹಾ ರೀ, ನನ್ ತಮ್ರಿ ಅವ.
ನಿಮ್ಮ ಹೆಸರು ಏನು ರೀ?
ಮಲ್ಲವ್ವ ಹೊಸಮನಿ ರೀ. ಅಯ್ಯೋ,
ನಿಮ್ಮ ತಮ್ಮನ ಹೆಸರು ಏನ್ರಿ?
ಮಾರುತಿ ಲಟ್ಟೆ ರೀ.
ಅಂದ್ರೆ ಎದ್ರ ಸಲುವಾಗಿ ಅವರು ಮರ್ಡರ್ ಮಾಡಿದ್ ಗೊತ್ತಿಲ್ಲ ರೀ.
ಗೊತ್ತಿಲ್ರಿ ಸರ್. ದಿನಾ ಅವ್ರ ಎಲ್ಲಾರು ಕೂಡೇ ಇರ್ತಿರ್ರಿ. ದೋಸ್ತರ ದೋಸ್ತರ ಕೂಡಿ ಹೋಗ್ಯಾರ ತಂದ್ ವಿಶ್ವಾಸ ಬಿಟ್ಟಿವ್ರಿ. ನಾವ್ ಮನ್ಯಾಗಿದ್ದು ನಮ್ ತಮ್ಮನ ಕೊಲೆ ಆದ್ಮೇಲೆ ಹೋಗಿದೇವ್ರಿ ನಾವ. ಅಟ್ಗುಡ್ದ ನೋಡ್ದವ ಒಬ್ಬ ನಮಗ್ ಬಂದ್ ಹೇಳಿದ್ರಿ. ಮಾಂತೇಶ್ ಗಂಟೆ ಅಂತ ಹೇಳಿ ಬಂದ್ ನಮಗ್ ಹೇಳ್ದ ಮನ್ಯಾಗ, ನಿಮ್ ತಮ್ಮ ಅಲ್ಲಿ ಬಿದ್ದಾನ ಬರ್ರಿ ತಂದ. ಅಲ್ಲಿ ಹೋಗಿದ್ವಿ, ನೋಡ್ಗುಡ್ದ ನಮ್ ತಮ್ಮನ ಹೆಣಾನ ಐತ್ರಿ. ನಮ್ ತಮ್ಮನ್ ತಲ್ಯಾನ ಎಲ್ಲಾರ ಆಗತ್ರಿ. ತಲ್ಯಾಗ ರಾಡ್ಲೆ ಹೊಡ್ದಾರ್ರಿ, ಎಲ್ಲಾ ಮಾಡಿದಾರ್ರಿ. ರಾಡ್ಗಳೆಲ್ಲ ಅಲ್ಲೇ ಬಿದ್ದಿದ್ದು ರೀ ಹೊಡೆದು. ಆ ಕಾರ್ ಗಾಡಿಯಾಗ ರಾಡ್ಗಳು ಇಟ್ಕೊಂಡ್ ಬಂದ್ ಹೊಡೆದಾರ್ರಿ. ಆ ಕಾರ್ ಗಾಡಿ ತಂದ್ ಇಲ್ಲಿ ಅವಂಗ ಜೋರ್ಲೆ ಕಂಟ್ರೋಲ್ ಆಗ್ಲಂಗನ ಬ್ರೇಕ್ ಬಡ್ದಾನು, ಕಂಟ್ರೋಲ್ ಆಗ್ಲಂಗನ ಪಲ್ಟಿ ಆಗೈತ್ರಿ ಕಾರ್ ಗಾಡಿ. ಕಾರ್ ಗಾಡಿ ಪಲ್ಟಿ ಆದ ಬಳಿಕ ನಾವು ಓಡಿ ಹೋದ್ವು. ಕಾರ್ ಗಾಡಿ ಯಾರ್ದು ಬಿತ್ತಂದ ಅವನ್ನ ನೋಡತ್ತಿದ್ರು, ನಾವು ಅವ್ರನ್ನ ನೋಡತ್ತಿದ್ವು. ನಿಮ್ ತಮ್ಮ ಅಲ್ಲಿ ಬಿದ್ದಾನ ಹೆಣ ಆಗೈತ ಅಂದ್ ನಮ್ಗೆ ಹೇಳಿದ್ರಿ. ನಾವು ಓಡ್ಕೋತ ಹೋದ್ವಿ ಅವಾಗ. ನಮ್ ತಮ್ಮ ನಾವು ಹೋಗುದಕ್ಕಂದ್ರ ಹೆಣ ಆಗಿ ಬಿದ್ದಿದ್ರಿ, ತಲ್ಯಾನ್ ರಕ್ತ ಎಲ್ಲ ಸೋರಿ ಹೋಗಿತ್ರಿ.
ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನುಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕ ಹತ್ಯೆಯ ಬಗ್ಗೆ ಸತ್ಯ ತಿಳಿದು ಬರಲಿದೆ. Sanjeev Byakude, Voice of Venugram, Raibag.